So hi hello ನಮಸ್ಕಾರ Karnataka, welcome back to my YouTube channel. So ನಾವು ಇವತ್ತು ಯಾವ ಚಾಲೆಂಜ್ ಮಾಡ್ತಾ ಇದೀವಪ್ಪ ಅಂತಂದ್ರೆ, ನಾನು ಜಗದೀಶ್ ಒಂದ್ ರೂಪಾಯಿನೂ ಯೂಸ್ ಮಾಡದೆ ಗೋಕಾಕ್ ತನಕ ಯಾರು ಮೊದ್ಲು ಹೋಗ್ತಾರೋ ಅವರು ಈ ಚಾಲೆಂಜ್ ನ ವಿನ್ ಆದಂಗೆ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಹಿಚಾಕಿಂಗ್ ಮಾಡ್ಕೊಂಡು ಹೋಗ್ಬೇಕು ಗೋಕಾಕ್ ತನಕ. ಸೊ ಸ್ಟಾರ್ಟ್ ಮಾಡೋಣ. ಸೇಫ್ಟಿಗೋಸ್ಕರ ಹೆಲ್ಮೆಟ್ ಕ್ಯಾರಿ ಮಾಡ್ತಾ ಇದೀನಿ. ಅಂಡ್ ಬನ್ನಿ, ಇಬ್ರು ಸೇರ್ ಹೋದ್ರೆ ಇವತ್ತಂತೂ ಗೋಕಾಕ್ ಹೋಗಕ್ಕಾಗಲ್ಲ. ಅಂಡ್ ಬನ್ನಿ ಸ್ಟಾರ್ಟ್ ಮಾಡೋಣ guys. Bye, all the best. Bike ಬರ್ತಾ ಇದೆ, ಬೈ ಟ್ರೈ ಮಾಡೋಣ ಸರಿ. ಒಂದು ರೂಲ್ಸ್ ನ ಹೇಳೋದು ಮರ್ತ್ಬಿಟ್ಟಿದೆ. ಏನಪ್ಪಾ ಅಂತಂದ್ರೆ, ಗೋಕಾಕ್ ತನಕ ಹೋಗ್ತೀವಲ್ವಾ, ಗೋಕಾಕ್ ತನಕ ಒಂದೇ ಬೈಕ್ ಅಲ್ಲಿ ಹೋಗಂಗಿಲ್ಲ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಬೈಕ್ ಸಿಕ್ಕರೆ ಗೋಕಾಕ್ ತನಕ ಏನಾದ್ರು ಹೋಗ್ತೀವಿ ಅಂತಂದ್ರೆ ಅಲ್ಲಿ ತನಕ ಹೋಗಂಗಿಲ್ಲ. ಮಿನಿಮಮ್ ಮೂರಾಗ್ಲಿ, ಹಾ ಮೂರ್ ಗಾಡಿ ಆದ್ರೂ ಯೂಸ್ ಮಾಡ್ಬೇಕು. ಅಂಡ್ ಇದೆ ಚಾಲೆಂಜ್ ಸ್ಟಾರ್ಟ್ ಗೈಸ್. ಹೋಗೋಣ ಬನ್ನಿ ಮುಂದೆ. ಬೈಕ್ ಸಿಕ್ತು, ಹೋಗ್ತಾ ಇದ್ದಾನೆ ಗುರು. ನನಗೆ
ಬರ್ಲಾ ಮಾಮ?
ಹೋದ ಗುರು, ಅಷ್ಟೊಂದು ಟ್ರೈ ಮಾಡಿದ್ರು ಎಲ್ಲ ನೋಡ್ಕೊಂಡು ಹೋಗ್ತಾರೆ. ನಾನು ಎಲ್ಲಿ ತನಕ ಹೋಗ್ತೀರಾ?
ಇಲ್ಲೇ ಇಲ್ಲೇ ಅಂಗಡಿ ಇಲ್ಲೇ.
ಎಲ್ಲಿ ತನಕ? ಬ್ಲಾಗ್ ಮಾಡ್ತಾ ಇದ್ದೀನಿ ನಾನು. ನಾ ಬ್ಲಾಗರ್, ಯೂಟ್ಯೂಬ್ ವಿಡಿಯೋರೆ ಅಂತ. ನಾನೇನೋ ಮುಂದೆ ಹೋಗ್ತಿದ್ರೆ ಡ್ರಾಪ್ ಕೇಳೋಣ ಅಂತ ಅನ್ಕೊಂಡಿದ್ದೆ, ಹೋಗಲ್ವಂತೆ.
ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು.
ಇರ್ಲಿ ಬಿಡಿ, ಇಲ್ಲೇ ಹೋಗ್ತಾ ತಲುಪಿಸಿದ್ರು. ಬ್ರದರ್ ಆಗತ್ತಾ ಹೋಗೋದಕ್ಕೆ?
ಹತ್ತು ಹಿಂದೆ sir.
Thank you bro. ಸರಿ ಬ್ರೋ, ಹಿಡಿ.
ಏನು ಏನು ಸರ್?
Blogging ಬ್ರೋ, ಯೂಟ್ಯೂಬ್ ಮ್ಯಾಲ ಹತ್ಲ ಬ್ರೋ, ಒಂದು ನಿಮಿಷ ಇರಿ ಬ್ರೋ.
ಹಾಂ, ಪೂರ್ತಿ. ಹಾಂ, ಸರ್.
Thank you bro. ಹೊಡೀರಿ ಬ್ರೋ. ಎಲ್ಲಿ ತನಕ ಹೋಗ್ತೀರಾ ಬ್ರೋ? ಕಡೆ ಬ್ರೋ? ಸರಿ ಹೊಡೀರಿ ಬ್ರೋ. ಯಾವ ಕಡೆ? ಸಂಗನಕೇರಿ ಮೇಲ? Thank you bro, ಅಲ್ಲಿ ತನಕ ಹೋಗ್ರಿ. ಕೊನೆಗೂ ಗಾಯ್. ಹಾ
ನಡ್ಕೊಂಡು ಹೋಗ್ತಿದ್ದೀರಾ ಅಂತ ಕೇಳಿದ್ರು. ಅದು ನಾನು ಬೈಕ್ ಮೇಲೆ ಇದ್ನಲ್ಲ, ಸೊ ಅದಕ್ಕೆ ಮೈಕ್ ಸ್ವಲ್ಪ ಸರಿಯಾಗಿ ಕೇಳಿರಲಿಲ್ಲ. ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ಒಂದು ರೂಪಾಯಿ ಖರ್ಚಿಲ್ಲ Belagavi ತನಕ ಹೋಗಬೇಕು, ಆಗುತ್ತಾ ನನ್ನ ಕೈಲಿ ಅಂತ ಅವ್ರನ್ನ ಕೇಳಿದೆ. ಆಗುತ್ತೆ ಬ್ರೋ, ಹೋಗಿ ಡ್ರಾಪ್ ಕೊಡ್ತಾರೆ ಎಲ್ರೂ ಅಂತಂದರು. ಸೊ ಅವಾಗ ಸ್ವಲ್ಪ ಧೈರ್ಯ ಬಂತು. ಅವ್ರನ್ನೇ ಸ್ವಲ್ಪ ಮಾತಾಡಿಸ್ಕೊಂಡು ಹೋದ್ವಿ ಹಾಗೇನೆ.
ನಾಗ್ನೂರ್ಗೆ ಬಂದ್ವಿ. ನಾನು ಇಲ್ಲೇ ಹೋಗ್ತಾ ಇದ್ದೆ ನೋಡಿ ಜಗದೀಶ್.
ಬರ್ಲಾ ಮಾಮ?
ಘಟಪ್ರಭಾಕ್ ಏನೋ ಹೋಗ್ತಿದ್ರಂತೆ, ಘಟಪ್ರಭಾಕ್ ಹೋಗ್ತಿದ್ರು.
ಅವ್ರೇನೋ ಘಟಪ್ರಭಾಕ್ ಹೋಗ್ತಿದ್ರಂತೆ, ಅವರು ವೆಜಿಟೇಬಲ್ಸ್ ಏನೋ ಸೇಲ್ ಮಾಡ್ತಾರಂತೆ. ಪಾಪ ಅಷ್ಟ್ ಹಿಂದೆ ಏನೋ ಕಟ್ಟಿಗೆ ಕಟ್ಕೊಂಡಿದ್ರು, ಅಷ್ಟಾದ್ರೂ ಕರ್ಕೊಂಡ್ ಬಂದ್ರು. ಅವ್ನಿನ ಜಗದೀಶ್ ಕಾಲ್ ಮಾಡಿದ್ದೆ,
ಕಲ್ಲೋಳಿಯಲ್ಲಿದ್ದಾನಂತೆ.
ಕಲ್ಲೋಳಿ ಬಂದಿದ್ದೀವಿ. ಇನ್ನು ಡ್ರಾಪ್ಗಳು ತಗೊಂತ ಗೋಕಾಕ್ ಹೋಗ್ಬೇಕು. ನನ್ನ ಫ್ರೆಂಡ್ ಮುಂದೋಗಿದ್ದಾನೆ.
ನೋಡೋಣ ನೆಕ್ಸ್ಟು ಯಾವ್ದಾದ್ರು ಬೈಕಿಗಾದ್ರೂ ಕಾರಿಗಾದ್ರೂ ಟ್ರೈ ಮಾಡೋಣ. ನಮ್ಮ ಊರಿಂದ ಸ್ಟಾರ್ಟ್ ಮಾಡಿದ್ವಿ, ಸಂಗನಕೇರಿಗೆ ಬಂದಿದ್ದೀನಿ ಇವಾಗ ನಾನು. ಫಸ್ಟ್ ನಾನು ಒಂದೇ ಗಾಡಿ ಟ್ರೈ ಮಾಡಿರೋದು, ಒಂದ್ ಗಾಡಿ ಟ್ರೈ ಮಾಡಿದೆ, ಅವರೇ ಇಲ್ಲಿ ತನಕ ತಂದ್ಬಿಟ್ರು. ನಾನು ಇನ್ನ ಎರಡು ಗಾಡಿ ಟ್ರೈ ಮಾಡಿ ಇನ್ನ ಎರಡು ಗಾಡಿಲಿ ಹೋಗ್ಬೇಕು ನಾನು. ಇವಾಗ ಇನ್ನ ಒಂದ್ ಏನಾದ್ರು ಸಿಕ್ಕಿದ್ರೆ ಅಲ್ಲಿ ತನಕ ಹೋಗಕ್ ಬರಲ್ಲ ನಾನು. ನಾನೇ ರೂಲ್ಸ್ ಹೇಳಿರೋದು, ಮೂರು ಮಿನಿಮಮ್ ಮೂರು ಗಾಡಿಲಾದ್ರೂ ಹೋಗ್ಬೇಕು ಗೋಕಾಕ್ ಗೋಕಾಕ್ ತನಕ ಅಂತ. ಇರ್ಲಿ, ಇನ್ನ ಎರಡು ಗಾಡಿ ಟ್ರೈ ಮಾಡೋಣ, ಯಾರಾದ್ರೂ ಸಿಗ್ತಾರಾ ಅಂತ. ಈಗಲೇ ಅಣ್ಣ ಡ್ರಾಪ್ ಮಾಡಿದ್ರಲ್ಲ, ಅವರು ಘಟಪ್ರಭಾ ತನಕ ಹೋಗ್ತಿದ್ರು. ನಾನು ಅಲ್ಲಿ ತನಕ ಹೋಗ್ಬೋದಾಗಿತ್ತು, Belagavi ಗೆ ಹೋಗ್ತಿದ್ರು ನಾನು. ಆದ್ರೆ ಜಗದೀಶಿಗೆ ಗೋಕಾಕ್ ತನಕ ಅಂತ ಹೇಳಿದೆನಲ್ಲ, ಸೊ ಅಲ್ಲಿ ತನಕ ಹೋಗಿ ಚಾಲೆಂಜ್ ಕಂಪ್ಲೀಟ್ ಮಾಡಿ ಯಾರು ವಿನ್ ಆಗ್ತಾರ ಅಂತ ನೋಡೋಣ. ಅದಾದ್ಮೇಲೆ ಅವ್ನು ಈ ಕಡೆ ಮನೆಗೆ, ಅವ್ನಿಗೆ ಏನೋ ಹೆಲ್ತ್ ಪ್ರಾಬ್ಲಮ್, ಹೆಲ್ತ್ ಸರಿ ಇಲ್ಲ, ಅದಕ್ಕೆ ಮನೆ ಕಳಿಸ್ಬಿಡೋಣ. ನಾವು ಅದಕ್ಕೆ ಗೋಕಾಕ್ ಗೋಕಾಕಿಂದ ಮತ್ತೆ Belagavi ಟ್ರೈ ಮಾಡೋಣ. ಅಣ್ಣ ಯಾರ ಮಾಡ್ತಿಲ್ಲ,
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಯಾವ್ದೋ ಒಂದು ಗಾಡಿ ಬಂತು, ನೋಡೋಣ. ಅಣ್ಣ ಎಲ್ಲಿ ತನಕ ಹೋಗ್ತೇನ?
ಅವ್ರನ್ನ ಕೇಳ್ಕೊಂಡೆ ಗುರು ನಾನೇ ಎಲ್ಲಿ ತನಕ ಹೋಗ್ತೀರಾ ಅಂತ. ಅವ್ರು ಗೋಕಾಕ್ ತನಕ ಅಂತ ಅಂದರು. ಅದಕ್ಕೆ ಅಣ್ಣ ನಾನೇ ಹಿಂದೆ ಹತ್ಕೋತೀನಿ ಅಂತ ಹೇಳ್ಬಿಟ್ಟು ಹಿಂದೆ ಹತ್ಕೊಂಡೆ
ಸರಿ ಹೊಡೀರಿ ಬ್ರೋ. ಡೈರೆಕ್ಟ್ ಗೋಕಾಕ್ ತನಕ ಸಿಕ್ತು. ಎಂತದೇ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಗೈಸ್. ಗೋಕಾಕ್ ಫಸ್ಟ್ ನಾಲ್ಕಕ್ಕೆ ಹೇಳ್ಕೊಂಡ್ಬಿಡ್ತೀನಿ, ಯಾಕ ಗಾಡಿ ಟ್ರೈ ಮಾಡ್ತೀನಿ, ಮೂರ್ ಗಾಡಿ ಆಗುತ್ತೆ ಅಲ್ಲಿಂದ. ಆ ಪ್ಲಾನ್ ಇಟ್ಕೊಂಡೆ ಹತ್ತಿರೋದು ಗುರು. ನಾನ್ ಫಸ್ಟ್ ಅನ್ಕೊಂಡಾಗ ಯಾರು ತರಬಲ್ಲ ಅಂತ ಅನ್ಕೊಂಡಿದ್ದೆ, ಆದ್ರೂ ಪರವಾಗಿಲ್ಲ, ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾರೆ ನಮ್ ಕಡೆನು.
ಗುರು. ಅದಾದ್ಮೇಲೆ ಅವನೇ ನಂಗೆ ಕಾಲ್ ಮಾಡಿದ್ದ, ನಾನು ನಿನ್ಕಿಂತ ಮುಂದೆ ಹೋಗಿದ್ದೀನಿ, ನಾನು ಲೋಳ್ಸೂರಲ್ಲಿದ್ದೀನಿ ಅಂತಂದ. ನಾನೇ ಅಲ್ಪ ಮುಂದೆ ಹೋಗಿರೋದು, ನನಗಿಂತ ಯಾವಾಗ ಮುಂದೆ ಹೋದ ಇವನು ಅಂತ ನನ್ನ ತಲೆ ಕೆಟ್ಟೋಗಿತ್ತು. ಚಾಲೆಂಜ್ ಏನಾದರೂ ಅವ್ನು ವಿನ್ ಆಗ್ತಾನ ಅಂತ. ಆಮೇಲೆ ಸ್ವಲ್ಪ ಆಮೇಲೆ ನಾನೇ ಕಾಲ್ ಮಾಡಿ ಕೇಳ್ಕೊಂಡೆ, ನನಗಿಂತ ಹಿಂದೆ ಇದ್ದ ಅವನಿನ ಸಂಗನಕೇರಿಲಿ ಏನೋ ಇದ್ದ. ನಾನು ಅವಾಗ ಏನೋ ಸ್ವಲ್ಪ ನಿಯರ್ ಬೈ ಲೋಳ್ಸೂರಿಗೆ ಬಂದುಬಿಟ್ಟಿದ್ದೆ ಅಷ್ಟೊತ್ತಿಗೆ.
ನೋಡೋಣ ಯಾರು ಗೆಲ್ತಾರೆ ಅಂತ. ನಾನು ಗೋಕಾಕಿಂದ ಇನ್ನೊಂದ್ ಗಾಡಿ ಟ್ರೈ ಮಾಡೋಣ. ನಾನು ಇನ್ನೊಂದ್ ಗಾಡಿ ಟ್ರೈ ಮಾಡಿದ್ರೆ ನನ್ನ ಚಾಲೆಂಜ್ ನ ಕಂಪ್ಲೀಟ್ ಮಾಡ್ತೀನಿ. ಸರ್ಕಲ್ಗೆ ಹೋದ್ರೆ ಮುಗೀತು, ಗೋಕಾಕ್ ಸರ್ಕಲ್ಗೆ ಹೋದ್ರೆ ಮುಗೀತು ಚಾಲೆಂಜ್ ನಾನೇ ವಿನ್ ಆದಾಗೆ. ಒನ್ ನಂಬರ್ ನಾಲ್ಕ ದಾಡ್ದೆ, ಇನ್ನೂ ಸ್ವಲ್ಪ ಮುಂದೆ ಹೋಗೋಣ. ಅಲ್ಲಿ ಏನಾದ್ರೂ ಬೈಕ್ ಸಿಗ್ಲಿಲ್ಲ ಅಂತಂದ್ರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ, ಯಾಕಂದ್ರೆ ನಾನೇ ವಿನ್ ಆಗ್ಬೇಕಲ್ಲ. ಯಾಕಂತಂದ್ರೆ ಇನ್ನೊಂದ್ ಗಾಡಿಲಿ ಹೋಗ್ಬೇಕು. ಬ್ರದರ್ ಹಾ thank you ಅಣ್ಣ. ಹಾ ಗಾಡಿ ಇಲ್ಲ ಡ್ರಾಪ್ ಆಗೋದ. ಒಂದ್ Challenge video ಮಾಡಿದ್ದೀನಿ ನಾನು ಯೂಟ್ಯೂಬ್ದಾಗ, ಒಂದ್ ರೂಪಾಯಿ ಇಲ್ಲ Belagavi ತನಕ ಹೋಗ್ಬೇಕಂತ Challenge video, ಅದಕ್ಕೆ ಸೇಫ್ಟಿಗೋಸ್ಕರ ಅಣ್ಣ. Thank you bro. Blogging ಅಣ್ಣ, Vloging ಅಣ್ಣ, Blogging ಯೂಟ್ಯೂಬರ್.
ಆಹಾ, ಈ ತರದ್ ಮಾಡ್ಲು Karnataka ದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಸರಿ ಹಾ ಗೋಕಾಕ್ ತನಕ ಬಂದೆ. ಅಂಡ್ ಇಲ್ಲಿಂದ ಇನ್ನೊಂದು ಇನ್ನೊಂದು ಗಾಡಿ ಡ್ರಾಪ್ ಕೇಳ್ತೀನಿ.
ಹಾ ರೇ, ಮಲ್ಲು Mudalagi ಅಂತ, ಮಲ್ಲು Mudalagi ಸರ್ಚ್ ಮಾಡಿ ಬ್ರೋ, ಬರುತ್ತೆ. ಪಾಪ ಕರೆದ್ಬಿಟ್ಟು ಮಾತಾಡ್ಸಿದಾರೆ. ಇನ್ನೊಂದು ಗಾಡಿ ಟ್ರೈ ಮಾಡ್ಬೇಕಷ್ಟೇ ನಾನು. ಇನ್ನೊಂದು ಗಾಡಿ ಟ್ರೈ ಮಾಡಿದ್ರೆ ಚಾಲೆಂಜ್ ನಾನು ನಾನೇ ವಿನ್ ಆಗ್ತೀನಿ. ಇದಕ್ಕೆ ಟ್ರೈ ಮಾಡ್ಲಾ? ಚಪ್ಪಲಿ ತೊಗೊಂಡ್ ಹೊಡಿತಾರ ಅವ್ರು ನನ್ನ. ಬಸ್ ಹತ್ತಿ ಏನಾದ್ರು ಡ್ರಾಪ್ ಕೇಳಿದ್ರೆ ಮುಂದೆ ಹೋಗೋಣ. ಲಕ್ಷ್ಮಿ ಟಾಕೀಸ್ ಹತ್ರ ಬಂದಿದ್ದೀನಿ, ನಿಯರ್ ಬೈ. ಸ್ವಲ್ಪ ಸ್ವಲ್ಪನೇ ಇರೋದು, ಅಲ್ಲಿ ತನಕ ಹೋದ್ರೆ ಮುಗೀತು. ಕೊಡ್ತಿಲ್ಲ ಗುರು, ತರ್ಬ್ಸಂಗ್ ಮಾಡಿ ಹೊಡೆದ್ ಬಿಟ್ರು. ಸರಿ, ಇಲ್ಲೇ ಹೋಗ್ತಾರಂತ. ಬ್ರದರ್, ಅಲ್ಲಿ ತನಕ ಡ್ರಾಪ್ ಮಾಡ್ತೀರಾ? Thank you bro. ಒಂದ್ ನಿಮಿಷ ರೀ, ಹೊಡೀರಣ್ಣ. ಆ ಸರ್ಕಲ್ ತನಕ ಡ್ರಾಪ್ ಡ್ರಾಪ್ ಮಾಡಿ ಅಣ್ಣ, ಸಾಕು. ಯೂಟ್ಯೂಬ್ ವಿಡಿಯೋ ಮಾಡ್ತಿದ್ದೆ ಅಣ್ಣ.
ಗುರು, ನಾನು ಇವ್ರನ್ನ ಅಣ್ಣ ಅಣ್ಣ ಅಂತಿದ್ದೆ, ಇವ್ರು ಯಾವುದೋ ಕಾಲೇಜ್ ಲೆಕ್ಚರರ್ ಅಂತೆ. ನನ್ನ ಕೇಳ್ತಾಯಿದ್ರು, ಏನು ಓದ್ತಾ ಇದೀಯಾ, ಏನು ಮಾಡ್ತಾ ಇದೀಯಾ ಅಂತ. ನಾನು ಹೇಳಿದೆ, ಸರಿ ಚೆನ್ನಾಗಿ ಓದಪ್ಪ ಹಾಗೆ ಹಿಂಗೆ ಅಂತೆಲ್ಲ ಹೇಳಿದ್ರು. ಸುಮ್ಮನೆ ಹಾಗೆ ಏನೋ ಮ್ಯಾನೇಜ್ ಮಾಡ್ಕೊಂಡು ಹೋದೆ ಗುರು.
Thank you sir. Guys, finally ನಾನೇ ಚಾಲೆಂಜ್ ನ ವಿನ್ ಆದೆ. ಇಲ್ಲೇ ಇರೋ ಸರ್ಕಲ್ ಗೈಸ್, ಚೆನ್ನಮ್ಮ ಸರ್ಕಲ್ ಅಲ್ಲ ಗೈಸ್, ಚೆನ್ನಮ್ಮ ಸರ್ಕಲ್ Belagavi ಯಲ್ಲಿ ಇರೋದು. ಜನ ಎಲ್ಲ ನನ್ನೇ ನೋಡ್ತಿದ್ದಾರೆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಕಾಲ್ ಹಾಕ್ತೀನಿ ಇವಾಗ ಅವ್ನ್ಗೆ, ಎಲ್ಲಿದ್ದಾನೆ ಕೇಳ್ತೀನಿ. ಇವಾಗ ಸ್ವಲ್ಪ ಒಂದು ಹೋಪ್ ಸಿಕ್ಕಿದೆ, ಎಲ್ಲರೂ ತರ್ತಾರೆ ಅಂತ. ಬನ್ನಿ ಒಂದ್ ಕಾಲ್ ಹಾಕ್ಬಿಡೋಣ. ಬರ್ಲಿ ಬರ್ಲಿ. ವಾಗ್ ಮಾಡ್ತಿದ್ದಾನ ಮಾತಾಡ್ತಿದ್ದಾನ ಒಂದು ಗೊತ್ತಾಗ್ತಿಲ್ಲ.
ಅಯ್ಯೋ ಮಹದೇಶ್ವರ.
ಏನಪ್ಪಾ ಚಾಲೆಂಜ್ ಯಾರು ವಿನ್ ಆದ್ರೆ? ಗೈಸ್ ಚಾಲೆಂಜ್ ನಾನೇ ವಿನ್ ಆಗಿರೋದು. ಮನೆಗೆ ಹೋಗ್ತಾನಂತೆ, ನಾನು ಹೋಗ್ತೀನಿ ಗೈಸ್ ಇಲ್ಲಿಂದ Belagavi. ಗುರು ಹೋಗೋಣ ಬನ್ನಿ. ಸರ್ಕಲ್ ತನಕ ನಾನು ಅವನು ಚಾಲೆಂಜ್ ಮಾಡಿದ್ವಿ. ಗೋಕಾಕಿಂದ ಮತ್ತೆ ಒನ್ ನಂಬರ್ ನಾಲ್ಕಾಗ ಹೋಗ್ತಿದ್ದೀನಿ. ಒನ್ ನಂಬರ್ ನಾಲ್ಕಿಂದ ಆ ಕಡೆ Belagavi ಗೆ. ಒಬ್ನೇ ಗಾಯ್ಸ್, ಇಲ್ಲಿ ತನಕ ಅವನಿದ್ದ, ಇನ್ಮೇಲೆ ನಾನು ಒಬ್ನೇ ಹೋಗ್ಬೇಕು. ಹೆಲ್ಮೆಟ್ ತೆಗೆದು ಬ್ಯಾಗಲ್ಲಿ ಹಾಕೊಂಡಿದ್ದೀನಿ, ಯಾಕಂದ್ರೆ ತುಂಬಾ ಕಷ್ಟ ಗಾಯ್ಸ್ ಹೆಲ್ಮೆಟ್ ಹಿಡ್ಕೊಳ್ಳೋದು, ಒಂದ್ ಕಡೆ ಫೋನ್ ಹಿಡ್ಕೊಳ್ಳೋದು, ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಬ್ಯಾಗಲ್ಲಿ ಹಾಕ್ಬಿಟ್ಟಿದ್ದೀನಿ. ಆವಾಗ್ಲಿಂದ ನಡ್ಕೊಂಡು ಹೋಗ್ತಾರೆ ಗಾಯ್ಸ್,
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಇವನೇನ್ ಮಾಡ್ತಿದ್ದಾನೆ ಅಂತ. Vloging ತುಂಬಾ ರೇರ್ ರೇರು ಈ ಗೋಕಾಕಲ್ಲಿ, ಯಾರು ತುಂಬಾ ಅಷ್ಟೊಂದು ಮಾಡಲ್ಲ. ಯಾರಾದ್ರೂ ಬ್ಲಾಗ್ ಮಾಡ್ತಿದ್ರೆ ಅವ್ರನ್ನೇ ನೋಡ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಬ್ರದರ್ ತರ್ಬುದ್ರು ಬ್ರದರ್ ಸರ್ ಅಂತ ಎಲ್ಲಿ ತನಕ ಹೊಡೀರಿ ಬ್ರೋ, ಎಲ್ಲಿ ತನಕ ಹೋಗ್ತೀರಾ ಇಲ್ಲಿ ತನಕ. Thank you bro.
ಹಾಂ thank you ಅಣ್ಣ, ಹೋಗ್ಬರ್ತೀನಿ. ಗೈಸ್, ಇಲ್ಲೇ ಏನೋ ಈ ಕಡೆ ಹೋಗ್ತಾರಂತ, ಪರವಾಗಿಲ್ಲ, ಇಲ್ಲಿ ತನಕ ಡ್ರಾಪ್ ಮಾಡಿದ್ರು. ಬನ್ನಿ ಮುಂದೆ ಹೋಗೋಣ. ಕಾರ್ ಡ್ರಾಪ್ ಕೇಳ್ಬೇಕು ಅಂತಂದ್ರೆ ಎಲ್ರ ಯಾರು ತರುತ್ತಿಲ್ಲ ಗಾಯ್ಸ್. ನನ್ನ ಕಾರ್ ಒಂದು ಡ್ರಾಪ್ ಕೇಳಿಲ್ಲ.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ಎಲ್ಲಿ ತನಕ ಹೋಗ್ತೇನೆ? ಇಲ್ಲೇನು ಸರ್ಕಲ್? ಹಾ ಸರಿ, thank you. ಇವಾಗ ಸರ್ಕಲ್ಗೆ ಇಳಿದು ಆಮೇಲೆ ಆ ಕಡೆ ಮತ್ತೆ ಯಾವ್ದಾದ್ರು ಲಾರಿನಾದ್ರೂ ಕಾರಾದ್ರೂ ಬರುತ್ತಾ ಟ್ರೈ ಮಾಡ್ತೀನಿ. ಹಾನ ಸಿಗಲ್ಲ ಅಂತಂದ್ರೆ ನೀವು ಇದಿಲ್ಲ.
ಹಂಗಾದ್ರ
Thanks ಅಣ್ಣ. ಹೋಗ್ತೀನಿ. ಹಾಂ, ಅವ್ರು ನಾಗ್ನೂರ್ಗೆ ಹೋಗ್ತಾರಂತೆ. ಅವರು ಏನೋ Belagavi ಬರ್ತೀನಿ ಅಂತಂದ್ರು. Belagavi ಇನ್ನೊಂದ್ ಎರಡ್ ಅವರ್ ಅಂತೆ, ಮನೆಗೆ ಹೋಗ್ಬಿಟ್ಟು ಬರ್ತಾರಂತೆ. ನನ್ಗೇನಾದ್ರೂ ಬೈಕು ಕಾರು ಯಾವ್ದು ಸಿಗ್ಲಿಲ್ಲ ಅಂತಂದ್ರೆ ಕೊನೆಗೆ ಅವರೇ ಇದಾರಲ್ಲ, ಬರ್ತಾರೆ. ನನಗೇನಾದ್ರು ಸಿಗ್ಲಿಲ್ಲ ಅಂತಂದ್ರೆ ನಡ್ಕೊಂಡು ಹೋಗ್ತಿರ್ತೇನೆ. ಡ್ರಾಪ್ ಕೇಳಿದ್ರೆ ಕೊಡ್ತಾರಲ್ಲ, ಅದೇ ಖುಷಿ. ಏನದನ ಯೂಟ್ಯೂಬ್ ಚಾನಲ್ ಕೇಳಕ್ ಅಲ್ಲಿ ತನಕ ಕರೆದ್ರು, ಏನ್ ಮಾಡ್ತೀರಾ? ನೋಡ್ಕೊಂಡು ಹೋಗ್ತಾರ ಅವ್ರ ಅಂಕಲ್. ಎರಡ್ ಮೂರ್ ಗಾಡಿ ಮಿಸ್ ಮಾಡ್ಕೊಂಡೆ ನಾನು ಇವಾಗ. ಅಯ್ಯೋ ಗುರು, ಕಷ್ಟ ಇದೆ, ಎಲ್ರೂ ಕೊಡಲ್ಲ ಗೈಸ್. ಬೈಕಿಗೆ ಟ್ರೈ ಮಾಡೋಣ ಬ್ರದರ್. ಇಲ್ಲೇನ ನೀ ಎಲ್ಲಿ ಹೋಗ್ತೀಯ ಅಲ್ಲಿ ತನಕ ಬಿಡೋಣ. ತರ್ಬಿದ್ರು. ಅಣ್ಣ ಎಲ್ಲಿ ತನಕ ಹೋಗ್ತಿ? ಎಲ್ಲಿ ಅಣ್ಣ? ಅಲ್ಲಿ ತನಕ ಬಿಡೋಣ, ನಡೀತೈತಿ. Vlogging YouTube channel. ಸರಿ, thank you ಅಣ್ಣ, ಹೋಗಿ ಬರ್ತೇನೆ ಗೈಸ್.
ಓಕೆ ಸರ್.
ಅವ್ರು ಇಲ್ಲೇ ಹೋಗ್ತಾರಂತ, ಇಲ್ಲಿ ತನಕ ಡ್ರಾಪ್ ಮಾಡಿದ್ರು. ಮುಂದೆ ಯಾವ್ದಾದ್ರು ಟ್ರೈ ಮಾಡೋಣ ಬ್ರದರ್. ತರ್ಬಿದ್ರು ಗೈಸ್. ಅಣ್ಣ ಎಲ್ಲಿ ತನಕ ಹೋಗ್ತೇನೆ? ಸರಿ ಬಿಡಿ, thanks ಅಣ್ಣ. ಸರಿ ಬಿಡು, thank you ಅಣ್ಣ. ಅಣ್ಣ ಈ ಕಡೆ ಹೋಗ್ತಾರಂತ, ನಾನು ಈ ಕಡೆ ಹೋಗ್ಬೇಕಲ್ಲ, ಸೊ ಅದಕ್ಕೋಸ್ಕರ ಇಲ್ಲೇ ಹೇಳ್ಕೊಂಡೆ. ಬನ್ನಿ guys, let's go.
Three, two, one, let's go!
ಇನ್ನು ಯಾವ್ದಾದ್ರು ಕಾರ್ ಟ್ರೈ ಮಾಡಿದ್ರೆ ಬೇಗ ಹೋಗ್ತೀನಿ Belagavi ಗೆ, ಇಲ್ಲಂತಂದ್ರೆ ಮುಗೀತು ಕತೆ. ಇಲ್ಲೇ ಬಾ, ಯಾರೋ ಕರೀತಾನ ಗೈಸ್ ಹುಡುಗ. ಏನಣ್ಣ? ಹಾನ ಹಾನ Blogging.
ಗುರು ಹೋಗ್ತಿದ್ದವ್ರನ್ನ ಅವರೇ ಕರೆದು ಮಾತಾಡ್ಸಿದ್ರು, ಏನು ಮಾಡ್ತಿದ್ದೀರಾ ಅಂತ ಕೇಳಿದ್ರು. ಹಿಂಗೆ ವ್ಲಾಗ್ ಮಾಡ್ತಿದ್ದೀನಿ ಅಂತ ಅಂದಿದ ತಕ್ಷಣ ಸರಿ ಬ್ರೋ ಮಾಡಿ ಬ್ರೋ ಅಂತಂದರು. ಆಮೇಲೆ ಅವರೇ ಟೀ ಹಾಕಿ ಕೊಟ್ಟರು, ಟೀ ಕುಡಿ ಬನ್ನಿ ಬ್ರೋ ಅಂತಂದರು. ಇಲ್ಲ ಬ್ರೋ ನಮ್ಗೆ ಲೇಟ್ ಆಗ್ತಿದೆ, ನಾನು ಹೋಗ್ತೀನಿ ಅಂತಂದ್ರು ಕೇಳಿಲ್ಲ. ಬನ್ನಿ ಬ್ರೋ ಇರಲಿ ಪರವಾಗಿಲ್ಲ ಟೀ ಕುಡ್ದು ಹೋಗಿ ಅಂತಂದರು. ನಾನು ಸ್ವಲ್ಪ ನಾವೇನು ಮಾಡ್ತಿದ್ದೀನಿ, ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಎಕ್ಸ್ಪ್ಲೇನ್ ಮಾಡಿದೆ. ಸರಿ ಬ್ರೋ, ಮಾಡಿ ಬ್ರೋ, ನಿಮ್ಮ ಕೈಲಿ ಆಗುತ್ತೆ ಖಂಡಿತ ಮಾಡಿ, ಆಲ್ the best ಅಂತ ಎಲ್ಲ ಹೇಳಿದ್ರು. ನಮ್ಮ ಚಾನಲ್ ನೇಮೆಲ್ಲ ಕೇಳಿದ್ರು, ಚಾನಲ್ ನೇಮೆಲ್ಲ ಹೇಳಿದೆ, ಸಬ್ಸ್ಕ್ರೈಬು ಮಾಡಿಕೊಂಡ್ರು. ಅಣ್ಣ ಟೀ ಕೊಡ್ತಾ ಇದ್ದಾನೆ ನೋಡಿ, ಟೀ ಕೊಟ್ಟರು.
ಚಾಲೆಂಜ್ ಇರೋದೇ ಅದೇ ಅಲ್ವಾ, ಒಂದ್ ರೂಪಾಯಿ ಖರ್ಚು ಮಾಡದೆ ಹೋಗ್ಬೇಕು ಅಂತ. ಪರವಾಗಿಲ್ಲ ನಡಿ, ಇನ್ನ ಟೈಮ್ ಇದೆ ಹೋಗೋದಕ್ಕೆ. Thank you bro. ಆರಾಮಾಗಿ ಟೀ ಕುಡ್ಕೊಂಡು ಹೋಗೋಣ. ನಿನ್ನ ಹೆಸರಣ್ಣ? ಪ್ರೀತಮ್. ಅಣ್ಣ ಏನ ಕೊಡ್ತೀನಿ ಅಣ್ಣ. Thank you ಅಣ್ಣ, thank you. ಹೋಗ್ಬರ್ತಾನೆ. ಗೈಸ್ ಸುಮ್ಮನೆ ಹೋಗ್ತಿದ್ದೆ, ಅವರೇ ಕರೆದ್ಬಿಟ್ಟು ಚಾ ಕುಡಿಬಾ ಅಂತಂದು ಕರೆದ್ರು. ಆ ಪಾಪ ಬಾಜು ಒಬ್ರು ಅಣ್ಣ ಇದ್ರು, ಅವರೇ ಬಿಲ್ ಪೇ ಮಾಡಿದ್ರು. ಕಾರು ಕಾರ್ ಕಾರ್ ಅಂತ ಆವಾಗಿಂದ ಅಂತಿದ್ರು, ಒಂದು ಕಾರ್ ತಲುಪ್ತಿಲ್ಲ. ಯಾವ್ದಾದ್ರು ಟ್ರ್ಯಾಕ್ಟರ್ ಬರಬೇಕು ಗಾಯ್ಸ್ ಇವಾಗ.
ನಾ ಡ್ರೈವರ, ನೀ ನನ್ನ ಲವ್ವರ.
ರಿಲೇಟಿವ್ಸ್ ಯಾರಾದ್ರೂ ಬ್ಲಾಗ್ ಮಾಡೋ ಟೈಮಲ್ಲಿ ಬಂದ್ರೆ ತುಂಬಾ ಕಷ್ಟ ಗಾಯ್ಸ್. ಇವಾಗ ಇದೇ ತೋರಿಸ್ನಲ್ಲ, ಅವ್ರು ನಮ್ಮ ರಿಲೇಟಿವ್. ನಾನು ಇವ್ರು ಯಾಕೆ ಬಂದ್ರು ಗುರು ಅಂದ್ಕೊಂಡೆ, ಸುಮ್ಮನೆ ತಲೆ ಕೆಳಗಾಕ್ದೆ. ಅಷ್ಟಾದ್ರೂ ನೋಡಿದ್ರು, ಸುಮ್ಮನೆ ಹಾಗೆ ಮಾತಾಡಿಸ್ದೆ ಹೋಗಿದ್ರೆ ತೊಂದರೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾತಾಡಿಸ್ದೆ. ಇದೇ ಊರಂತ ಅವ್ರದ್ದು, ನಂಗೆ ಗೊತ್ತೇ ಇರಲಿಲ್ಲ ಗಾಯ್ಸ್ ಅವ್ರು ಊರವ್ರಂತ. ನಾನು ಸುಮ್ಮನೆ ಗುರು, ನಾನು ಶಾಕ್, ಅವ್ರು ಇಲ್ಲಿಗೆ ಯಾಕೆ ಬಂದ್ರು ಅಂತ. ಇದ್ರಲ್ಲಿ ಹೋಗ್ಬೇಕು ಗಾಯ್ಸ್. Belagavi ಮಾತಾಡ್ತಾರೆ, ಹೋಗೋರು ಬರೋರೆಲ್ಲ ಗುರುತಿಡಿದು ಮಾತಾಡ್ತಾರೆ. ಸ್ವಲ್ಪ ಒಂದಿಬ್ರು ಗುರುತು ಹಿಡಿದ್ರು, ರೀಲ್ಸ್ ಮಾಡ್ತೀರಲ್ಲ ಅಂತಂದ್ರು. ಸಖತ್ ನನಗಂತೂ ಸಖತ್ ಖುಷಿ ಆಗೋಯ್ತು. ಆವಾಗಲೇ ಅಲ್ಲಿ ಫೋಟೋಸ್ ಎಲ್ಲ ತಗೊಂಡ್ರು.
ಇವ್ರನ್ನ ಡ್ರಾಪ್ ಕೇಳಿದ ತಕ್ಷಣ ನಿಲ್ಲಿಸಿದ್ರು ಪಾಪ. ನಾನು ಹೋಗಿ ಕೇಳಿದೆ, ಅಣ್ಣ ಎಲ್ಲಿಗೆ ಹೋಗ್ತಿದ್ದೀರಾ ಅಂತ. ಅವ್ರೇನೋ ಕನಗಾಂವ್ ತನಕ ಹೋಗ್ತಿದ್ದಾರಂತೆ. ನಾನು ಕೇಳಿದೆ, ಅಣ್ಣ ಡ್ರಾಪ್ ಮಾಡ್ತೀರಾ ಅಂತ. ಕೇಳಿದ ತಕ್ಷಣ ಪಾಪ ಬನ್ನಿ ಅಂತ ಕರೆದ್ರು.
ಸರಿ ಗಾಯ್ಸ್, ಬೆಳಗಾವ್ ತನಕ ಹೋಗ್ಬೇಕು. ಸರಿ ಬ್ರೋ, thank.
ಅಲ್ಲಿ ಹಿಂದೆ ಕೂತ್ಕೊಂಡಿದಾರಲ್ಲ ಅವರೇ ಈ ಕಾರ್ ಓನರ್ ಅಂತೆ. ಪಾಪ ಚೆನ್ನಾಗಿ ಮಾತಾಡ್ಸಿದ್ರು, ಎಲ್ಲಿಗೆ ಹೋಗ್ತಿದ್ದೀರಾ, ಏನು ಮಾಡ್ತಿದ್ದೀರಾ ಅಂತ.
ಕನಗಾಂವ್ ತನಕ ಹೋಗ್ತಾರಂತೆ, ನೋಡೋಣ ಎಲ್ಲಿ ತನಕ ಹೋಗುತ್ತೆ ಅಲ್ಲಿ ತನಕ ಹೋಗ್ತೀನಿ. ಆವಾಗ್ಲಿಂದ ಅದೇ ಟ್ರೈ ಮಾಡ್ತಿದ್ದೇನಾ, ಬರೀ ಬೈಕಲ್ಲೇ ಬರ್ತಿದ್ದೆ. ಒಬ್ರು ಕಾರ್ ಒಬ್ರು ತರ್ತಿಲ್ಲನಾ, ಕೊನೆಗೂ ತರ್ಬಿದ್ರು. ನಮ್ದು Mudalagi.
ಆ ಅಣ್ಣನೇ ಪಾಪ ನಿಮ್ಮ ನಂಬರ್ ಕೊಡಿ ಅಂತ ನಂಬರ್ ಇಸ್ಕೊಂಡ್ರು. ನೀವು ಮಾಡಿರೋ ವಿಡಿಯೋನ ಒಂದೆರಡು ನಿಮಿಷ ನಂಗೆ ಕಳಿಸಿ ಅಂತ ಅಂದರು. ಸರಿ ಬ್ರೋ ಅಂತ ಹೇಳ್ಬಿಟ್ಟು ನಾನು ನಂಬರ್ ಟೈಪ್ ಮಾಡಿಬಿಟ್ಟು ಕೊಟ್ಟೆ.
ಸರ್ಚ್ ಮಾಡೋಣ, ಸಿಗುತ್ತಾರೆ. ಹಾ ಸರಿ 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 ಸರಿ.
ಗುರು ನಡುವೆ ಸ್ಟಾಪ್ ಮಾಡಿದ್ದಾರೆ. ಇದೇನೋ ಕಾರು ಸಮಾಜ ಕಲ್ಯಾಣ ಇಲಾಖೆದಂತೆ. ಅವರು ಸರ್ ಏನೋ ಬಂದಿದ್ರು ಅಂತೇಳಿ ಅಲ್ಲಿ ನಿಂತಿದ್ದಾರೆ ನೋಡಿ, ತೋರಿಸ್ತೀನಿ ಇರೋ ನಿಮಿಷ. ಅಲ್ಲಿ ನಿಂತವ್ರು ನೋಡಿ, ಅವರೇ ಪಾಪ ನಂಗೆ ಡ್ರಾಪ್ ಕೊಟ್ಟಿದ್ದು. ಅವ್ರೇನೋ ಸರ್ ಬಂದಿದ್ದಾರಂತೆ, ಮಾತಾಡ್ಸೋದಕ್ಕೆ ಹೋಗಿದ್ದಾರೆ. ಇಲ್ಲೇ ರೀ ಸರ್, ಅಲ್ಲಿ ಹೋಗಿ ಬರ್ತೀವಿ ಅಂತಂದ್ರು. ವಾಯ್ಸ್ ಕೇಳಿಸ್ತಾ ಇದೆ ತಾನೆ? ಇಲ್ಲೇ ರೀ ಬ್ರೋ, ಹೋಗಿ ಬರ್ತೀವಿ ಅಂತಂದ್ರು. ಸರಿ ಹೋಗಿ ಬನ್ನಿ ಬ್ರೋ ಅಂತಂದೆ. ಅವ್ರೇನೋ ಮುಂದೆ ಹೋಗ್ತಾರಂತೆ, ಅಲ್ಲಿ ತನಕ ಡ್ರಾಪ್ ಕೊಡ್ತೀನಿ ಅಂತಂದ್ರು. ಪಾಪ ಚಾನಲ್ ಸಬ್ಸ್ಕ್ರೈಬು ಮಾಡಿದ್ರು. ಮತ್ತು ಅವ್ರದ್ದೇನೋ ಒಂದು ಎರಡು ನಿಮಿಷದ ವಿಡಿಯೋ ಬೇಕಂತೆ ಬ್ಲಾಗಿಂಗ್ದು. ಬಿಡೋಣ ಗೈಸ್, ಫೋನ್ ನಂಬರ್ ಎಲ್ಲ ತೊಗೊಂಡ್ರು, ಬಿಡಿ ಅಂತ ಅಂದಿದ್ದಾರೆ. ಬಿಡ್ತೀನಿ ಇವಾಗ. ನಲ್ವತ್ತು ನಲ್ವತ್ತೈದು ಕಿಲೋಮೀಟ್ರ್ ಬಂದೆ ಆವಾಗಿಂದ ಇಲ್ಲಿ ನಮ್ಮೂರಿಂದ. ಒಬ್ಬರಾದ್ರೂ ಕೊಡಬೇಕಲ್ವಾ ಡ್ರಾಪ್ನ ಕಾರ್ ಅವರು, ಒಬ್ಬರು ಕೊಡ್ತಿಲ್ಲ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನಿಜವಾಗ್ಲೂ ಸಖತ್ ಹೊಟ್ಟೆ ಹಸಿತಾ ಇದೆ. ಅಲ್ಲಿ ಸ್ವಲ್ಪ ಟೀ ಕುಡ್ದೆ ಅಂತ ಓಕೆ ತಡ್ಕೊಂಡಿದ್ದೀನಿ. ನಾನು ವಿಕಾಸ್ ಗೌಡ ಮತ್ತು ಒನ್ ಜನ್ ಕನ್ನಡ ಯೂಟ್ಯೂಬ್ ಚಾನಲ್ ಅವ್ರದ್ದು ಬ್ಲಾಗ್ ನೋಡಿದ್ದೆ. ಅವರು Bangalore ಇಂದ ಮೈಸೂರಿಗೆ ಟ್ರಾವೆಲ್ ಮಾಡ್ತಿದ್ರು ಇದೇ ಇದೇ ಥರ Challenge video. ಆ ಕಡೆ ಎಲ್ಲ ಲಾರಿ, ಬಸ್ಸು, ಬೈಕು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ನಾನು ಈ ಕಡೆ ಮಾಡ್ತಾರೋ ಇಲ್ವೋ ಅಂತ ತಿಳ್ಕೊಳ್ಳೋದಕ್ಕೆ ಮಾಡ್ತಿದ್ದೆ. ಓಕೆ ಗೈಸ್, ಎಲ್ಲರೂ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ನಂಗೆ ಅದೇ ಸಖತ್ ಖುಷಿಯಾಗಿದ್ದು. ನಮ್ಮ ಗೋಕಾಕ್ ಜನ ಅಂತೂ ಗೋಕಾಕ್ ಕರದನ್ ಥರನೇ ಸ್ವೀಟು.
ಗೋಕಾಕ ಕರದಂಟ ಬೆಳಗಾವ ಕುಂದ ತಿಂದದ್ದು ನೆನಪಿಲ್ಲ.
ಗೈಸ್ ಪ್ರಾಬ್ಲಮ್ ಇಲ್ಲ, ಡೈರೆಕ್ಟ್ Belagavi ಗೆ Belagavi ಗೆ ಹೋಗ್ತಾರಂತೆ. ಡೈರೆಕ್ಟ್ Belagavi ಗೆ ಹೋಗ್ಬಿಡೋಣ. ಆ್ಯಂಡ್ ಚಾಲೆಂಜ್ ಕಂಪ್ಲೀಟ್ ಮಾಡಿದ್ನೆ, ಕಂಪ್ಲೀಟ್ ಮಾಡಿದೆ ಕಂಪ್ಲೀಟ್ ಮಾಡ್ದಂಗೆ ಲೆಕ್ಕ. ಒಂದಿನ ನಾನು ನಾಳೆ ನಾಳೆ
ಡೌನ್ಲೋಡ್ ಅದ್ರಾಗ ಡೌನ್ಲೋಡ್ ಮಾಡ್ಕೊ ಬರಲ್ಲ ನಮಗೆ. ಈಗ ನಾರ್ಮಲ್ ಬಿದ್ದು ನೀ ನಮ್ಗೆ.
ಹಾಂ ನಾರ್ಮಲಿ ಒಂದು ಎರಡು ನಿಮಿಷ,
ಒಂದು ಐದು ನಿಮಿಷ
ಒಂದೆರಡು ಐದು ನಿಮಿಷ
ಮುಂದೆ ಬಿಡಕ್ಕೆ ಈಗ ನಿನ್ನೆ ಮಾಡ್ಕಪ್ಪ.
ಆಯ್ತಾಯ್ತು.
ಹಿಂಗ ಹೋಗೋಣ. ಹಿಂಗ್ ಬರ ಹಿಂಗೆ ತೊಳಿ ಮಾಡ್ಬಿಡು, ರೌಂಡ್ ಅಪ್ ಆಕೈತದ.
ಮತ್ತೆ ವಾಪಸ್ ತಿರುಗಿಸ್ತಿದ್ದಾರೆ. Belagavi ಲಿ ಏನೋ ಕೆಲಸ ಇದೆ ಅಂತ, ಸೊ ಅಲ್ಲಿಗೆ ಹೋಗೋಣ ಮತ್ತೆ. Let's go. ಇನ್ನು ಹದಿನೆಂಟು ಕಿಲೋಮೀಟರ್ ಇದೆ ಅಷ್ಟೇ. ಇನ್ನು ಹದಿನೆಂಟು ಕಿಲೋಮೀಟರ್ ಹೋದ್ರೆ Belagavi ಬರ್ತೀವಿ. ಯಾವ್ರು ಗೋಕಾಕ? ಯೂಟ್ಯೂಬ್ ಎಲ್ಲ ನೋಡ್ತಿರ್ತಾರ?
ಹಾ ನೋಡ್ತೇನೆ.
ಚಾಲೆಂಜಸ್ ವಿಡಿಯೋಸ್ ಎಲ್ಲ ನೋಡ್ತಿರ್ತಾರ?
ಹಾ ನೋಡ್ತೇನೆ.
ಕಾಮಿಡಿ ಅಷ್ಟೇ ಎಲ್ಲ ನೋಡ್ತಾರೆ.
ಕಾಮಿಡಿ ಎಲ್ಲ ನೋಡ್ತೇನೆ ರೀ.
ಚಾಲೆಂಜಸ್ ವಿಡಿಯೋ ಒಂದು ನೋಡಿಲ್ಲ ನಾ.
ಎಲ್ಲಿ ನೋಡಿಲ್ಲ ಇನ್ನು.
ಕಾಮಿಡಿ ಅಲ್ಲ, ಕಾಮಿಡಿ ಅಂದ್ರೆ ಇಷ್ಟ ಎಲ್ಲ ಗೊತ್ತು.
ಕಾಮಿಡಿ ಕಾಮಿಡಿ ಅಂದ್ರೆ ಇಷ್ಟ.
ಮುಕಳೆಪ್ಪ ಮತ್ತೆ ಮನುಷ್ಯ ಕೈನೆಲ್ಲ ಹೋಗ್ಬಾರ ನಾವು.
ಎಲ್ಲಾರು ಗೊತ್ತ್ರಿ.
Thank you.
ಚಾಲೆಂಜಸ್ ವಿಡಿಯೋಸ್ ಎಲ್ಲ ನೋಡಲ್ಲಂತೆ, ಜಸ್ಟ್ ಕಾಮಿಡಿ ವಿಡಿಯೋಸ್ ಎಲ್ಲ ನೋಡ್ತಾರಂತೆ. Thanks ಅಣ್ಣ. ಬ್ರದರ್ thank you ಅಣ್ಣ. ಅಣ್ಣ ಹೋಗ್ಬರ್ತಾನ. ಗುರು ಫೈನಲಿ Belagavi ಗೆ ಬಂದೆ. ಪಾಪ ಈ ಕಡೆ ಏನೋ ಹೋಗ್ತಾರಂತ ಅವ್ರು. ನೋಡ್ತಿರ್ಬೋದು ನೀವು ಇಲ್ಲಿ Belagavi ಒಂದ್ ಕಿಲೋಮೀಟರ್ ಅಂತ. ಜಗದೀಶ್ ಅವ್ರೆ ಏನೋ ಹೇಳ್ತಿದ್ರಿ, ಚಾಲೆಂಜ್ ಕಂಪ್ಲೀಟ್ ಮಾಡಕ್ ಆಗಲ್ಲ, Belagavi ತನಕ ಹೋಗ್ಬೇಡಿ, ಈ ಕಡೆ ಹೋಗ್ಬಿಡೋಣ ಬನ್ನಿ ಅಂತ. ಈ ಸಾಂಗ್ ನಿಮ್ಗೋಸ್ಕರ. ಹ್ಮ್ ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಮತ್ತೆ ನೋಡಬೇಡ ತಿರುಗಿ ನೀನು.
ನಿಲ್ಲೆ ನಿಲ್ಲೆ ಕಾವೇರಿ.
This is for Jagadish. ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಹೋಗುವೆ.
ನಿಲ್ಸು ನಿಲ್ಸು ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಮನೆಗೆ ಹೋದ ಅಂತ ಕಾಣಿಸುತ್ತೆ ಪಾಪ. ಯಾರೋ ಬ್ಲಾಗ್ ಮಾಡೋದ್ ನೋಡಿ ಸ್ಮೈಲ್ ಕೊಟ್ಟೋಗ್ಬಿಟ್ಟು ಏನ್ ಅನ್ಕೊಂಡ್ರಿ ಏನೋ. ಹಾಗೂ ಹೀಗೂ ಮಾಡ್ಕೊಂಡು ನಾನು ನಡ್ಕೊಂಡೆ ನನ್ನ ಡೆಸ್ಟಿನೇಷನ್ ತಲುಪಿಟ್ಟೆ. ಬಸ್ ಸ್ಟಾಪ್ ಬಂದಿದ್ದೀನಿ ಇವಾಗ. ಬ್ಲಾಗರ್ ಯೂಟ್ಯೂಬ್ ವಿಡಿಯೋ ಯೂಟ್ಯೂಬ್ ವಿಡಿಯೋನ
ಅಮ್ಮ, ಏನ್ ಮಮ್ಮ ಚೆನ್ನಾಗಿದ್ಯಾ? ಅಕ್ಕ ಚೆನ್ನಾಗಿದ್ದಾಳ? ನಿನ್ ಮಗಳು ಚೆನ್ನಾಗಿದ್ದಾಳ?
ಅಂಕಲ್ ಏನ್ ಮಾಡ್ತಿದ್ಯಾ ಅಂತ ಕೇಳ್ತಿದ್ದಾರೆ. ಅಯ್ಯೋ ಅಯ್ಯೋ ಗುರು ಎಷ್ಟಿದೆ ಗೈಸ್, ಜನ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಬಸ್ಸಿಗೆ ವೇಟ್ ಮಾಡ್ತಿದ್ದಾರೆ. ಕ್ಯಾಮ್ರಾ ನೋಡಿದ ತಕ್ಷಣ ಎಲ್ರು ಈ ಕಡೆ ನೋಡ್ತಿದ್ದಾರೆ. ಒಂಥರ ಮಾತಾಡೋದಕ್ಕೆ ಮುಜುಗರ ಆಗ್ತಿದೆ. ಕಂಪ್ಲೀಟ್ ಮಾಡಿದೆ. ಅಂಡ್ ನೀವು ಮಾಡ್ಬೇಕಾಗಿರೋದು ಇಷ್ಟೇ. ಈ ಚ- ಈ ವಿಡಿಯೋ ಏನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಅಂಡ್ ಇನ್ನೊಂದು ಹೆಲ್ಪ್ ಮಾಡಬೇಕು ಗೈಸ್ ಎಲ್ಲರೂ. ನಾನು ಇವಾಗ Challenge video ಮಾಡಿದ್ನಲ್ಲ, ಇನ್ನ ಯಾವ್ಯಾವ ರೀತಿ ಚಾಲೆಂಜ್ನ ನಾನು ಮಾಡ್ಬೋದು ಅಂತ ನೀವು ಕಮೆಂಟ್ ಮಾಡಿ. ಅಂಡ್ ನೀವು ಕಮೆಂಟ್ ಮಾಡಿ, ನಾನು ಖಂಡಿತ ಮಾಡೇ ಮಾಡ್ತೀನಿ, ಆ ಚಾಲೆಂಜ್ನ ಕಂಪ್ಲೀಟ್ ಮಾಡೇ ಮಾಡ್ತೀನಿ. ಅಂಡ್ ವಿಡಿಯೋ ನೋಡೋದಕ್ಕೆ thank you. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.